ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ Mango ice cream. ಅಂಗಡೀಲಿ ಸಿಗತ್ತೆ ಸಿಗತ್ತಲ್ಲ ಅದೇ ಥರ ಮನೇಲಿ ಸುಲಭವಾಗಿ ಮಾಡ್ಬೋದು. Mango ice cream ಮಾಡೋದಕ್ಕೆ ನಾನು ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ಗಟ್ಟಿ ಹಾಲು ತೊಗೋಬೇಕು ice cream ಮಾಡೋದಕ್ಕೆ. ಈಗ ಒಂದು ಸ್ವಲ್ಪ ಹಾಲನ್ನು ನಾನು ಬಟ್ಲಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಬಿಸಿ ಮಾಡೋದಕ್ಕೆ ಮುಂಚೆ ಹಾಲನ್ನು ಸ್ವಲ್ಪ ತೆಗೆದಿಟ್ಕೊಂಡು ಆಮೇಲೆ ಸ್ಟವ್ ಹಚ್ಚಿ ಹಾಲು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈಗ ತೆಗೆದಿಟ್ಕೊಂಡ್ರೆ ಹಾಲಿಗೆ ಒಂದು ಸ್ಪೂನು ಕಾರ್ನ್ಫ್ಲೋರ್ ಹಾಕಿ ಗಂಟಿಲ್ಲದಂಗೆ ಸರಿಯಾಗಿ ಕಲಿಸ್ಕೋಬೇಕು. ಈಗ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಗಟ್ಟಿ ಹಾಲೇ ತಗೋಬೇಕು ice cream ಮಾಡೋದಕ್ಕೆ. ಹಾಲು ನೀರು ನೀರಿದ್ದರೆ ಸ್ಮೂತಾಗಿ ಕ್ರೀಮಿಯಾಗಿ ice cream ಬರಲ್ಲ. ಈಗ ಹಾಲು ಕುದೀತಾ ಇರುವಾಗ ಒಂದು ಬಟ್ಲು ಸಕ್ಕರೆನ ಹಾಕಿ ನಾನು ಸರಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದಿ ಬರಲಿ ಹಾಲು. ಈಗ ನೋಡಿ, ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದೀತಾ ಇರುವಾಗ ಕಾರ್ನ್ಫ್ಲೋರ್ ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಕೈ ಬಿಡ್ದೇ ಈ ರೀತಿ ಮಿಕ್ಸ್ ಮಾಡ್ತಾನೆ ಹಾಲು ಕುದಿಸ್ಬೇಕು. ಕೈ ಬಿಟ್ಟರೆ ಇದು ಕೆಳಗೆ ಕೂತು ಗಂಟಾಗತ್ತೆ. ಅದಕ್ಕೆ ಕೈ ಬಿಡದೆ ಹೀಗೆ ಮಿಕ್ಸ್ ಮಾಡ್ತಾನೆ ಹಾಲು ಚೆನ್ನಾಗಿ ಕುದಿ ಬರಬೇಕು. ಅರ್ಧ ಲೀಟ್ರ್ ಹಾಲು ನಾನು ತೊಗೊಂಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಕುದ್ದು ಹಾಲು ಗಟ್ಟಿಯಾಗಿದೆ.
ಈ ರೀತಿ ಜೋರು ಕುದೀತಾ ಇರುವಾಗ ಸ್ವಲ್ಪ ಸ್ಟವ್ನ ನಾನು ಕಮ್ಮಿ ಮಾಡಿದ್ದೀನಿ. ಕಮ್ಮಿ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಕುದಿಸ್ತೀನಿ. ನೋಡಿ, ಈಗ ಗಟ್ಟಿಯಾಗಿದೆ ಹಾಲು. ಇಷ್ಟಾದರೆ ಸಾಕು. ಸ್ಟವ್ನ ಆಫ್ ಮಾಡಿ ಈ ಹಾಲು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಈಗ ನಾನು ಮಿಕ್ಸಿ ಜಾರಿಗೆ ಮೀಡಿಯಮ್ ಸೈಜ್ದು ಎರಡು ಮಾವಿನ ಹಣ್ಣು, ಎರಡು ಅಥವಾ ಮೂರು ಕೂಡ ಹಾಕ್ಬೋದು. ಮಾವಿನ ಹಣ್ಣನ್ನು ನೈಸಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಮಾವಿನ ಹಣ್ಣಿನ ಪ್ಯೂರಿ ರೆಡಿ ಇದೆ. ಈಗ ಹಾಲು ತಣ್ಣಗಾಗೋದಕ್ಕೆ ಬಿಟ್ಟಿದ್ನಲ್ಲ, ಅದು ನೋಡಿ ಪೂರ್ತಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಈ ರೀತಿಯಾಗಿದೆ. ಈಗ ಇದನ್ನು ಮಾವಿನ ಹಣ್ಣಿನ ಜೊತೆ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ಇದ್ರ ಜೊತೆಯಲ್ಲಿ ಕ್ರೀಮು, ಫ್ರೆಶ್ ಕ್ರೀಮ್ ಅಂಗಡೀಲಿ ಸಿಗತ್ತೆ. ಇನ್ನೂರು ಗ್ರಾಮಿಂದು ಫ್ರೆಶ್ ಕ್ರೀಮ್ ನಾನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿದೆ ಈಗ. ಈಗ ಇದನ್ನು ನಾನು ಗಾಜಿನ ಬೌಲಿಗೆ ನಾನು ಹಾಕ್ತಾಯಿದ್ದೀನಿ. ಗಾಜಿನ ಬೌಲಿಗೆ ಹಾಕಿ ಮತ್ತೆ ಉಳಿದಿದ್ದನ್ನು ಸ್ಟೀಲ್ನ ಬಾಕ್ಸಿಗೆ ನಾನು ಹಾಕ್ತಾಯಿದ್ದೀನಿ. ಹಾಕಿ ಮುಚ್ಚಳ ಮುಚ್ಚಿ ಒಂದು ಗಂಟೆ ನಾನು ಫ್ರೀಝರಲ್ಲಿ ಇಡ್ತೀನಿ. ಒಂದು ಗಂಟೆ ಅಥವಾ ಎರಡು ಗಂಟೆಯೂ ಇಡ್ಬೋದು. ಇದು ಒಂದು ಅರ್ಧದಷ್ಟು ice cream ಆಗಿದ್ದರೂ ಪರವಾಗಿಲ್ಲ. ನಾನೊಂದು ಗಂಟೆ ಇಟ್ಟಿದ್ದೆ. ಒಂದು ಗಂಟೆ ಇಟ್ಟಾದಮೇಲೆ ಮತ್ತೆ ತೆಗೆದ್ಬಿಟ್ಟು ನೋಡಿ, ಸೈಡಿಂದ ಇದು ಐಸ್ ಆಗ್ತಾಯಿದೆ. ಒಂದೆರಡು ಗಂಟೆ ಇಟ್ಟು ಆದಮೇಲೆ ತೆಗೆದ್ಬಿಟ್ಟು ಮತ್ತೊಂದು ಸರಿ ಇದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಗರ್ರ ಅನ್ನಿಸ್ತೀನಿ. ಒಂದು ಹತ್ತು ಸೆಕೆಂಡು ಅನಿಸಿದ್ರೆ ಸಾಕು. ಇದು ಈ ರೀತಿ ಎರಡು ಸಾರಿ ಮಾಡೋದ್ರಿಂದ ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ ice cream. ಇಲ್ಲ ನೀವು ಒಂದೇ ಸರಿ ಸಾಕು ಅಂದ್ರೂ ಆ ಥರನೂ ಮಾಡ್ಕೊಬೋದು. ನಾನು ಇದನ್ನು ಮತ್ತೆ ಮತ್ತೆ ತೆಗೆದು ಗ್ರೈಂಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಅಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಹತ್ತು ಸೆಕೆಂಡು ಗರ್ರ ಅನಿಸಿದ್ರೆ ಸಾಕು.
ಅಷ್ಟೇ. ಈಗ ಮತ್ತೆ ಅದೇ ಬೌಲಿಗೆ ನಾನು ಹಾಕ್ತೀನಿ. ನೋಡಿ, ಈ ರೀತಿ ಆಗಿದೆ. ಅದೇ ಬೌಲು ಮತ್ತು ಬಾಕ್ಸಿಗೆ ನಾನು ಹಾಕಿ ಫ್ರೀಝರಲ್ಲಿ ಇಡ್ತೀನಿ. ಒಂದು ಏಳರಿಂದ ಎಂಟು ಗಂಟೆ ಇಡಬೇಕು, ಅಥವಾ ರಾತ್ರಿ ಹೊತ್ತು ಇಟ್ಟರೆ ಫುಲ್ಲು ನೈಟ್ ಬಿಟ್ಬಿಡಿ. ಬೆಳಗ್ಗೆ ಅಷ್ಟೊತ್ತಿಗೆ ಐಸ್ ಕ್ರೀಮು ಸೂಪರಾಗಿ ರೆಡಿಯಾಗಿರುತ್ತೆ. ಮನೇಲಿ ಸುಲಭವಾಗಿ ಮಾಡ್ಕೋಬೋದು. ಹೊರಗಡೆದ ಐಸ್ ಕ್ರೀಮ್ ಹೇಗೆ ಹೇಗೆ ಮಾಡಿರ್ತಾರೋ, ಕ್ಲೀನಾಗಿರುತ್ತೋ ಇಲ್ವೋ ಅನ್ನೋದು ಇರುತ್ತೆ ಅಲ್ವಾ. ಮನೇಲಿ ಈ ರೀತಿ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ನಾನು ರಾತ್ರಿ ಮಾಡಿ ಫುಲ್ ನೈಟ್ ಫ್ರೀಝರಲ್ಲಿ ಇಟ್ಟಿದ್ದೆ. ಬೆಳಗ್ಗೆಗೆ ಐಸ್ ಕ್ರೀಮು ರೆಡಿ ಇದೆ. ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಇದು ಕಟ್ ಮಾಡುವಾಗಲೇ ಗೊತ್ತಾಗತ್ತೆ ಐಸ್ ಕ್ರೀಮ್ ಎಷ್ಟು ಸ್ಮೂತಾಗಿ ಆಗಿದೆ ಅಂತ. ನೋಡಿ, ಚೆನ್ನಾಗಾಗತ್ತೆ. ನಾನೀಗ ತೋರಿಸಿರೋ ಅಳತೆಯಲ್ಲಿ ಮಾಡಿ ನೋಡಿ, ಅರ್ಧ ಲೀಟ್ರ್ ಹಾಲಲ್ಲಿ ಇಷ್ಟು ಐಸ್ ಕ್ರೀಮ್ ಆಗುತ್ತೆ. ಗಾಜಿನ ಬೌಲು ಮತ್ತು ಸ್ಟೀಲ್ ಬಾಕ್ಸಲ್ಲಿ ಹಾಕಿದ್ನಲ್ಲ, ಅಷ್ಟು ಐಸ್ ಕ್ರೀಮ್ ಆಗುತ್ತೆ ಅರ್ಧ ಲೀಟ್ರ್ ಹಾಲಲ್ಲಿ. ಈಗ ice cream, mango ice cream ready ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.